ನಂದೇನಾ ಈ ಬೆಡ್ಡು? ಸ್ನೇಹಿತರೆ, ರಾತ್ರೋ ರಾತ್ರಿ ಈ ತಿಗಣೆಗಳು ಈ ಮೊಟ್ಟೆಗಳನ್ನೆಲ್ಲ ನೋಡ್ಬಿಟ್ಟು ಔಷಧಿ ತರಬೇಕು ಅಂತ ನಾನು ನನ್ನ ಫ್ರೆಂಡ್ ಬೈಕ್ ಎತ್ಕೊಂಡು ಸೀದಾ ಹೋಗಿದ್ದು ರಿಲಯನ್ಸ್ಗೆ. ನಮ್ ದುರದೃಷ್ಟಕ್ಕೆ ಔಷಧಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಕಾಳು ಎತ್ಕೊಂಡು ಅಲ್ಲಿದ್ದ ಸೀದಾ ವಾಪಸ್ ಬಂದ್ವಿ. ಅದಾದ್ಮೇಲೆ ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಮಾವ ಆಟೋ ಎತ್ಕೊಂಡು ಸೀದಾ ನಮ್ಮನ್ನೆಲ್ಲ ನೇತಾಜಿ ಯುವಕರ ಸಂಘದ ಗಣೇಶನ ಹತ್ರ ಕರ್ಕೊಂಡು ಹೋದ. ಇನ್ನೂ ಕುಣಿತಾ ಇದ್ರು. ಅದಾದ್ಮೇಲೆ ನನ್ನ ಫ್ರೆಂಡ್ಸ್ ಇಬ್ರು ಡಿಚ್ಕಣಕಂಡ್ ಡಿಚ್ಕಣಕ ಅಂತ ತಮಟೆ ಸೌಂಡಿಗೆ ಸ್ಟೆಪ್ ಹಾಕೊಂಡು ವಾಪಸ್ ಬಂದ್ವಿ. ಆಟೋವನ್ನ ಡ್ರೈವ್ ಮಾಡ್ಬೇಕಂತ ನನಗೂ ತುಂಬಾ ದಿವಸದಿಂದ ಆಸೆ ಇತ್ತು. ಆ ಆಸೆ ಇವತ್ತು ಪೂರೈಸ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
The next day.
ನನ್ನ ಫ್ರೆಂಡ್ ಸುಂದರ ಬೆಳೆ ಬೆಳಿಗ್ಗೆ ತಲೆ ಬಸ್ಕೊಂಡು ನೀಟಾಗಿ ರೆಡಿ ಆಗ್ತಾ ಇದ್ದ.
ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ ಅತ್ತೆ.
ಇವತ್ತು ಭಾನುವಾರ ಆಗಿರೋದ್ರಿಂದ ಒಂಬತ್ತು ಗಂಟೆ ಆದ್ರೂ ಊಟಕ್ಕೆ ಹೋಗಿರ್ಲಿಲ್ಲ. ಯಾಕಂದ್ರೆ ಇವತ್ತು ದೋಸೆ ಒಯ್ಯೋದು ಲೇಟ್ ಆಗೇ ಆಗುತ್ತೆ ಪ್ರತಿ ಹಾಸ್ಟೆಲಲ್ಲೂ. ಭಾನುವಾರ ಏನು ಮಾಡಕ್ ಕೆಲಸ ಇಲ್ಲ ಅಂತ ಸಂಜೆವರೆಗೂ ಮಲ್ಕೊಂಡು ಸಂಜೆ ಸೈಕಲ್ ಎತ್ಕೊಂಡು ಸೀದಾ ಹೊರಗಡೆ ಹೋಗೋಣ ಡಿ ಡಿ ಕಡೆ ಅಂತ ಹೊರಟ್ವಿ. ಮಳೆ ನೋಡಿದ್ರೆ ಚಚ್ತಾ ಐತೆ ಸುಮ್ನೆ. ಆದ್ರೂ ಕೂಡ ನಾನು ನನ್ನ ಫ್ರೆಂಡ್ ಇಬ್ರು ಒಂದೊಂದು ಸೈಕಲ್ ಎತ್ಕೊಂಡು ಸೀದಾ ಡಿ ಡಿ ಕಡೆ ಹೊರಟೋದ್ವಿ. ಬೆಳಗುಂಬದಲ್ಲಿ ಹೋಗ್ಬೇಕಾದ್ರೆ K S R T C ಗಾಡಿ ಕೆಟ್ ನಿಂತಿತ್ತು. ನೋಡಿ ಸ್ನೇಹಿತರೆ, ಪರಿಸರವನ್ನು ನೋಡಿ ಎಂಜಾಯ್ ಮಾಡಿ ಅಂತಂದ್ರೆ ರೋಡ್ ಪಕ್ಕದಲ್ಲೇನೆ ಎಷ್ಟು ಗಲೀಜಾಕಿ ಎಲ್ಲ ಹಾಳು ಮಾಡ್ತಾ ಇದ್ದಾರೆ ಪರಿಸರನ. ಈ ಭಾಗದಲ್ಲಿ ಸರಿಯಾಗಿ ಕಸ ಕೂಡ ವಿಲೇವಾರಿ ಮಾಡ್ತಾ ಇಲ್ಲ. ಅದಾದ್ಮೇಲೆ ನಾನು ನನ್ನ ಫ್ರೆಂಡು ಡಿ ಡಿ ಹಿಲ್ ರೋಡಲ್ಲಿ ಒಂದು ಸ್ವಲ್ಪ ವಾರ್ಮಪ್ ವರ್ಕೌಟ್ ಎಲ್ಲ ಮಾಡ್ಕೊಂಡು ಏಳು ಗಂಟೆ ಹಾಸ್ಟೆಲ್ ಊಟ ಅಂತ ಹೇಳ್ಬಿಟ್ಟು ಅರ್ಧ ಗಂಟೆಗೆ ಡಿ ಡಿ ಹಿಲ್ಸ್ ರೋಡಿಂದ ಸೀದಾ ಹಾಸ್ಟೆಲ್ ಕಡೆ ಹೊರಟ್ವಿ. ಹಾಸ್ಟೆಲ್ಗೆ ಬಂದು ಫ್ರೆಶ್ ಅಪ್ ಆಗಿ ಮೂರ್ ಮುದ್ದೆ ಮೂರ್ ಬಾಳೆಹಣ್ಣು ತಿನ್ಕೊಂಡು ಸ್ವಲ್ಪ ಅನ್ನ ತಿನ್ನೋಣ ಅಂತ ತಿಂತಾ ಇದ್ರೆ ಇವ್ರ ರಿಯಾಕ್ಷನ್ ನೋಡಿ ಹೆಂಗೈತೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೇನೆ.
ಊಟ ಮಾಡ್ಕೊಂಡು ರೂಮ್ಗೆ ಹೋಗ್ಬೇಕಾದ್ರೆ ನಮ್ ಲಕ್ಷ್ಮಿ ದಾರಿನೇ ಬಿಡ್ತಾ ಇಲ್ಲ, ಯಾಕೋ ಅಡ್ಡ ನಿಂತ್ಕೊಂಡ್ಬಿಟ್ಟವಳೆ. ಅವಳ ಹೆಸರು ಯಾಕೆ ಲಕ್ಷ್ಮಿ ಅಂತಂದ್ರೆ ನಮ್ಮ ಹತ್ರ ಲಕ್ಷ್ಮಿ ಇಲ್ಲ, ಅದಕ್ಕೆ ಅವ್ರಿಗೆ ಲಕ್ಷ್ಮಿ ಅಂತ ಹೆಸರಿಟ್ಟಿದ್ವಿ.
ಬರೀ ಇಂಥದೆಯಾ?